ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹೌದು ವೀಕ್ಷಕರೇ, ಕರ್ನಾಟಕದ ಶೃಂಗೇರಿ ಮೂಲದ ಶಾಂತಲಾ ಮೂರ್ತಿ ಅವರ ಪತಿ ಕೃಷ್ಣಮೂರ್ತಿ ಸುಮಾರು ಮೂವತ್ತು ವರ್ಷಗಳಿಂದ ಅಮೆರಿಕಾದ ಮಿಚಿಗನ್ ರಾಜ್ಯದ ಟ್ರಾಯ್ ನಗರದಲ್ಲಿದ್ದರೂ ಸಹ ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವವುಳ್ಳ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಂಜಾನ್ ಮುಜಾವರ್ ಮುಲಾನಿ ಎಂಟು ಒಂಬತ್ತು ಏಳು ಒಂದು ಎರಡು ಒಂದು ಎರಡು ಒಂಬತ್ತು ನಾಲ್ಕು ಮೂರು ಮತ್ತು ನಲ್ಲೂರು ಮೊಹಮ್ಮದ್ ಆಸಿಫ್ ಒಂಬತ್ತು ಒಂಬತ್ತು ಆರು ನಾಲ್ಕು ನಾಲ್ಕು ಆರು ಐದು ಒಂಬತ್ತು ಐದು ಮೂರು. ಪತಿಯ ಸಹಕಾರದಿಂದ ಶಾಂತಲಾಮೂರ್ತಿಯವರು ಭಾರತೀಯ ಹಬ್ಬ ಹರಿದಿನಗಳು, ಧಾರ್ಮಿಕ ವಿಧಿವಿಧಾನಗಳ ಮಹತ್ವವನ್ನ ಅಲ್ಲಿನ ಜನರಿಗೆ ಪರಿಚಯಿಸುವ ಹಾಗೂ MYSORE ದಸರಾ ಗೊಂಬೆಗಳ ಪ್ರದರ್ಶನದ ಜತೆಗೆ ಅದರ ಮಹಿಮೆಯನ್ನ ಹೇಳುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಇದು ಕರ್ನಾಟಕಕ್ಕೆ, ಅದರಲ್ಲೂ ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿಯೇ ಆಗಿದೆ. ಎಲ್ಲೇ ಇದ್ದರೂ ಭಾರತೀಯ ಹಬ್ಬ ಹರಿದಿನಗಳ ಮಹಿಮೆಯನ್ನ ಜಗದ ಜನರಿಗೆ ಪರಿಚಯಿಸುತ್ತಿರುವ ಶ್ರೀಮತಿ ಶಾಂತಲಾಮೂರ್ತಿ ಅವರಿಗೆ ಒಂದು ಸಲಾಂ ಹೇಳಲೇಬೇಕು. ವರದಿ Syed Shameer, A B News Kannada.